ಶಾಸಕ ಬಿ.ಎನ್. ರವಿಕುಮಾರ್ ಅಭಿಮಾನಿಗಳಿಂದ ಭಾರತ ಸರ್ಕಾರದ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ರವರ 65ನೇ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಬ್ರೆಡ್ ಮತ್ತು ಹಣ್ಣು ಹಂಪಲುಗಳನ್ನು ನೀಡಿ ಹಾಗೂ ಆಶಾಕಿರಣ ಅಂಧ ಮಕ್ಕಳಿಗೆ ಹೊದಿಕೆಗಳನ್ನು ನೀಡುವುದರ ಮೂಲಕ ಕೇಕ್ ಕತ್ತರಿಸಿ ಮಣ್ಣಿನ ಮಗ ಕುಮಾರಸ್ವಾಮಿರವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು.
ಕೇಂದ್ರದ ಉಕ್ಕು ಮತ್ತು ಕಬ್ಬಿಣ ಸಚಿವರಾದ ಎಚ್.ಡಿ. ಕುಮಾರಸ್ವಾಮಿ ಅವರ 65ನೇ ಹುಟ್ಟುಹಬ್ಬದ ಶುಭಾಶಯಗಳು. ಆದ್ದರಿಂದ ಈ ದಿನ ನಾವು ಅಂಧ ಮಕ್ಕಳ ವಸತಿ ಶಾಲೆ ಹತ್ರ ಅವರ ಹುಟ್ಟುಹಬ್ಬದ ಕೇಕನ್ನು ಕತ್ತರಿಸಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಂದುವರಿಸಿದ್ದೀವಿ. ಈ ಎಚ್.ಡಿ. ಕುಮಾರಸ್ವಾಮಿ ಅವರು ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ. ಅವರು ರೈತರಿಗೆ ಸಾಲ ಮನ್ನಾ ಆಗಲಿ, ಆಮೇಲೆ ಲಾಟ್ರಿ ನಿಷೇಧ ಆಗಲಿ, ಸರಾಯಿ ನಿಷೇಧ ಆಗಲಿ, ನಮ್ಮ PLD ಬ್ಯಾಂಕಲ್ಲಿ ಸುಮಾರು ರೈತರಿಗೆ 50-50 ಸಾವಿರ ಸಾಲ ಮನ್ನಾ ಮಾಡಿದ್ದಾರೆ. ಅಂಥ ಮಹಾನ್ ಭಾವರು ಇವತ್ತು ಹುಟ್ಟುಹಬ್ಬ.
ನಾಯಕರಾದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಹಾಗೂ ಕೇಂದ್ರದ ಈಗ ಪ್ರೆಸೆಂಟ್ ಮಂತ್ರಿಗಳಾದಂಥ ಎಚ್.ಡಿ. ಕುಮಾರಸ್ವಾಮಿಯವರ ಜನ್ಮ ದಿನಾಂಕದಂದು ಆಶಾಕಿರಣ ಅಂಧ ಮಕ್ಕಳಿಂದ ಕೇಕ್ ವಿತರಣೆ ಮತ್ತು ಕೇಕ್ ಕಟಿಂಗ್ ಅನ್ನು ಮಾಡಲಾಗಿರುತ್ತದೆ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಟ್ಟು 10 ಜನಕ್ಕೆ ಒಳ್ಳೆಯ ಮಾಡೋ ರೀತಿಯಲ್ಲಿ ದೇವರ ಅನುಗ್ರಹ ಮಾಡಲಿ ಅಂತ ಕೋರುತ್ತಾ ಈ ಎರಡು ಮಾತು.
ಎಲ್ಲ ಜೆಡಿಎಸ್ ಪಕ್ಷದ ಹಿರಿಯರು ಹಾಗೂ ಕಾರ್ಯಕರ್ತರು ಎಲ್ಲರಿಗೂ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು ಹೇಳುತ್ತಾ, ಈ ದಿನ ಕುಮಾರಸ್ವಾಮಿ ಅವರ 65ನೇ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಶಾಸಕರಾದಂಥ ಬಿ.ಎನ್. ರವಿಕುಮಾರ್ ಅಣ್ಣವರು ಇವತ್ತು ಅವರು ಸಹ ಹೋಗಿದ್ದಾರೆ, ಅವರಿಲ್ಲ. ಅವರ ಒಂದು ಇದರಲ್ಲಿ ನಾವೆಲ್ಲ ಜೆಡಿಎಸ್ ಕಾರ್ಯಕರ್ತರು ಹಾಗೂ ಸದಸ್ಯರು, ಅಧ್ಯಕ್ಷರು ಎಲ್ಲರೂ ಸೇರಿ ಇವತ್ತು ಹಮ್ಮಿಕೊಂಡ ಕಾರ್ಯಕ್ರಮವನ್ನು ಶಿಡ್ಲಘಟ್ಟದ ಆಶಾ ಅಂಧ ಮಕ್ಕಳ ಆಶಾಕಿರಣ ಶಾಲೆಯ ಅವರ ವರ್ಷ ವರ್ಷನೂ ಮಾಡ್ತಾ ಇದ್ವಿ. ಈ ಸಲ ಹೆಚ್ಚಾಗಿ ಅಷ್ಟು ಇದಿಲ್ಲ, ಶಾಸಕರಿಲ್ಲ, ನಾವೆಲ್ಲ ಸೇರಿ ಮಾಡ್ತಾ ಇದ್ವಿ ಕಾರ್ಯಕರ್ತರು.